Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೆಚ್ಚು ಕಮ್ಮಿ ನಾನು ವೀಡಿಯೋ ಹಾಕಿ ಒನ್ ಒನ್ ವೀಕ್ ಆಯಿತು. ಒಂದು ಸ್ವಲ್ಪ ಬ್ಯುಸಿನೇ ಇವಾಗಂತೂ, ಕೆಲವು ಕ್ಲಾಸ್ಗಳು ಬೇರೆ ಅಟೆಂಡ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ಇರುಮುಡಿ ದಿನ. ಲಾಸ್ಟ್ ಹಾಕಿದ್ದು ನಮ್ಮ ಮನೆಗೆ ಬಂದು ಹೋಗಿದ್ರಲ್ಲ, ಅದನ್ನು ಹಾಕಿದ್ದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ಬೆಳಗ್ಗೆನೇ ಇವತ್ತು ಅಷ್ಟೇ ಫೋರ್ ತರ್ಟಿಗೇ ಎದ್ದಿದ್ದೆ. ಎಲ್ಲ ಪೂಜೆ ಎಲ್ಲ ಆಯಿತು. ನನ್ನ ಮಗನಿಗೆ karate ಟೂರ್ನಮೆಂಟ್ ಇದೆ ಅಂತ ಅವನದು ಬ್ಯಾಗ್ ಪ್ಯಾಕ್ ಆಯಿತು. ಇನ್ನು ಅವರು ಹೋದರೆ ಇನ್ನೊಂದು ಒನ್ ವೀಕ್ ಬರಲ್ಲ, ಅದಕ್ಕೋಸ್ಕರ ಅವ್ರದ್ದು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಇವತ್ತು ಜಾಲಹಳ್ಳಿ ಕ್ರಾಸ್ ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಇರೋದು ಇರುಮುಡಿ. ನಾನು ಮತ್ತು ನನ್ನ ಚಿಕ್ಕ ಮಗ ಹೋಗ್ತಾ ಇದ್ವಿ. ಅವನಿಗೆ ತಿಂಡಿನೂ ಏನೂ ಮಾಡ್ಕೊಡೋಕ್ಕಾಗಲಿಲ್ಲ. ನಾವು ನಾವು ಸಿಕ್ಸ್ ಓ ಕ್ಲಾಕಿಗೆ ಹೋಗಬೇಕಿತ್ತು, ಅವನು ಅಷ್ಟೇ ಸಿಕ್ಸ್ ಓ ಕ್ಲಾಕಿಗೆ ಹೋಗಬೇಕಿತ್ತು. ಏನಾದರೂ ಸ್ನ್ಯಾಕ್ಸ್ ಇತ್ತು, ಸ್ನ್ಯಾಕ್ಸ್ ತಿನ್ಕೊಂಡು ಹೋಗು, ಅಲ್ಲೇ ಏನಾದರೂ ಹೋಟ್ಲಲ್ಲಿ ನಾವು ಟೆನ್ ತರ್ಟಿ ಅಷ್ಟೊತ್ತಿಗೆ ಬರ್ತೀವಲ್ಲ, ಅಲ್ಲೇ ಏನಾದರೂ ತಿಂಡಿ ತಿನ್ನೋಣ ಅಂತ ಸರಿ ಅಮ್ಮ ಅಂತ ಹೇಳ್ಬಿಟ್ಟು ಕಳಿಸ್ದ. ಹಾಗೆ ನಿನ್ನೆ ಅವ್ರು ಬಂದಿದ್ರಲ್ಲ ಆರು ಜನಕ್ಕೆ, ಅವ್ರಿಗೆಲ್ಲರಿಗೂ ಒಂದೊಂದು ಹಾರ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಹಾರ ತೊಗೊಳ್ಳೋಣ ಅಂತ ನಿಂತಿದ್ದೆ. ಕ್ಯಾಬ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಇನ್ನು ನಾವಿಬ್ಬರೇ ಇದ್ದಿದ್ದಲ್ವ, ಇವತ್ತು ಸಂಡೇ ಬೇರೆ, ಹೋಗೋಣ ಗಾಡೀಲೇ ಅಂತ ಹೇಳ್ಬಿಟ್ಟು. ಮತ್ತು ನಾನು ರಿಟರ್ನು ಡೈರೆಕ್ಟ್ ಅಲ್ಲಿ ಅವನಿಗೆ ಟೂರ್ನಮೆಂಟ್ ನಡೆಯುತ್ತೆ ಪೀಣ್ಯದಲ್ಲಿ, ಅಲ್ಲಿಗೆ ಹೋಗಬೇಕಿತ್ತು. ಟೈಮ್ ತುಂಬ ಲೇಟಾದರೆ ಮನೆಗೆ ಬಂದು ಹೋಗೋಕ್ಕಾಗಲ್ಲ, ಅವನೊಬ್ಬನೇ ಇರ್ತಾನೆ. ನಾನು ಫ್ರೆಂಡ್ ಜೊತೆ ಕಳಿಸ್ತಾ ಇದ್ದೀನಿ, ಬಂದು ಕರ್ಕೊಂಡು ಹೋಗ್ತಾರೆ ಮನೆಗೆ ಬಂದು. ಇವಾಗ ಹಾರ ಎಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ, ಇನ್ನೂ ಯಾರೋ ಬರಬೇಕು ಅಂತ ಕಾಯ್ತಾಯಿದ್ರು. ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಬ್ಬಾ, ಎಷ್ಟು ರಶ್ ಇತ್ತಂದರೆ ಆ ಕಡೆ ಈ ಕಡೆ ಕಾಲಿಡೋಕ್ಕೂ ಟೈಮ್ ಆಗ್ತಾ ಆಗ್ತಾ ಆ ಕಡೆ ಈ ಕಡೆ ಕಾಲಿಡೋಕ್ಕೂ ಜಾಗ ಆಗ್ತಿರಲಿಲ್ಲ, ಅಷ್ಟು ರಶ್ ಇತ್ತು ಟೆಂಪಲಲ್ಲಿ ಇವತ್ತು. ಇವತ್ತನ್ನ ಇನ್ನು ಇನ್ನೊಂದು ಮಂತ್ ಹಂಗೆ ಅಷ್ಟೇ ರಶ್ ಇರುತ್ತೆ ಅನಿಸುತ್ತೆ. ನಾವು ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದಲ್ವ. ಲಾಸ್ಟ್ ಟೈಮ್ ಇವ್ರ ಫ್ರೆಂಡ್ ಮಾಲೆ ಹಾಕಿಸ್ಕೊಂಡಾಗ ಬಂದಿದ್ವಿ, ಅಷ್ಟೇನು ರಶ್ ಇರಲಿಲ್ಲ. ಈ ಇವಾಗ ಬೆಳಗ್ಗೆ ಹೋಗಿ ಸಂಡೇ ಬೆಳಗ್ಗೆ ಹೋಗ್ಬೇಕಾರಂತೂ ನೋಡಿ ಎಷ್ಟು ಜನ ಕೂತ್ಕೊಂಡಿದ್ದಾರೆ. ಆ ಕಡೆ ಈ ಕಡೆ ತಿರ್ಗಾಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು.
ನನಗೆ ಈ ಮಾಲೆ ಹಾಕಿಸ್ಕೊಂಡಿರೋದು ಅದೆಲ್ಲ ನೋಡಿದ್ರೆ ಜಾಸ್ತಿ ನಮ್ಮ ಅಪ್ಪನೇ ನೆನಪು ಬರೋದು. ನಾವು ಚಿಕ್ಕ ವಯಸ್ಸಲ್ಲಿ ಅವರು ಮಾಲೆ ಹಾಕಿಸ್ಕೊಂಡು ಹೋಗ್ಬೇಕಾದ್ರೆ ಅವ್ರು ಬರೋದನ್ನೇ ಕಾಯ್ತಾಯಿದ್ವಿ, ಏನು ಆಟ ಸಾಮಾನು ತರ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು ಹಾಸನಲ್ಲಿ ಇರೋದು, ಅದಂತೂ ಮರೆಯೋಕ್ಕೆ ಆಗಲ್ಲ. ನಾನು ನಮ್ಮ ಅತ್ತೆ ಮಗಳು ತುಂಬ ಚೇಷ್ಟೆ ಮಾಡ್ತಿದ್ವಿ ಅಲ್ಲ ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ. ಭಜನೆಗೆ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಆವಾಗ ಎಲ್ಲ ಅಲ್ಲಿ ಒಂದು ಹಾಲು, ಆಮೇಲೆ ಮುಂದೆ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆಯಲ್ಲ, ಎಲ್ಲರೂ ಹಾಲಲ್ಲಿ ಭಜನೆ ಮಾಡ್ತಾಯಿದ್ರೆ ನಾನು ಅವಳು ಒಂದು ಚಿಕ್ಕ ದೇವಸ್ಥಾನ, ಗಣಪತಿ ದೇವಸ್ಥಾನ ಯಾವುದೋ ಒಂದಿದೆ, ಅದ್ರ ಸುತ್ತ ಸುತ್ತೋದು, ಅದು ಕಣ್ಮುಚ್ಕೊಂಡು ಹಿಡಿಯೋ ಆಟ ಬರುತ್ತಲ್ಲ, ಆ ದೇವಸ್ಥಾನದೊಳಗೆ ಆ ಆಟ ಆಡ್ತಾಯಿದ್ವಿ. ಅಲ್ಲಿ ನೋಡ್ಕೊಳ್ಳೋರು ಒಂದು ವಯಸ್ಸಾದ ತಾತ ಇತ್ತು. ಆ ತಾತ ಓಡಾಡ್ತೀರಾ ಅಂತ ಹೇಳ್ಬಿಟ್ಟು ಕೋಲು ತಗೊಂಡು ಓಡಿಸ್ಕೊ ಬರೋದು. ನಾವು ಓಡಿಸ್ಕೊ ಬಂದ ತಕ್ಷಣ ಭಜನೆ ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಹೋಗಿ ಮಧ್ಯದಲ್ಲಿ ಹೋಗಿ ಕುತ್ಕೊಳ್ತಾ ಇದ್ವಿ. ನಾವು ಇವಾಗ ಹೇಳ್ತೀವಿ, ಅಬ್ಬಾ ನಮ್ಮ ಮಕ್ಕಳು ಎಷ್ಟು ತೀಟೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ನಾವು ಚಿಕ್ಕ ವಯಸ್ಸಲ್ಲಿ ಹಾಗೇ ಮಾಡ್ತಿದ್ದಿದ್ದಲ್ವ. ಇವಾಗ ತಂದಿರೋ ಹಾರನ ಎಲ್ಲರಿಗೂ ಹಾಕಿದ್ರು. ಎಲ್ಲರದ್ದು ಇರುಮುಡಿ ಕಟ್ಟಾದಮೇಲೆ ಲಾಸ್ಟಿಗೆ ಪೂ ಇವಾಗ ಪೂಜೆ ಮಾಡೋಕ್ಕೆ ಇರುಮುಡಿಗೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ದಾರೆ. ಇದಾದಮೇಲೆ ನೆಕ್ಸ್ಟು ಹೋಗೋದೇನೆ.
ಅಯ್ಯಪ್ಪ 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 ನಿನ್ನಾಗಿರಿಗೆ ನಿನ್ನಾಗಿರಿಗೆ ಬಂದೇವಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ. ಓಂ ಸ್ವಾಮಿಯೇ ಗುರುವಿನ ಗುರುವೇ ಗುರುವಾಯೂರಪ್ಪನೇ ಓಂ ಸ್ವಾಮಿಯೇ ಎರಿಮಲೆ ವಾಸನೆ ನೀಲಿಮಲೆ ವಾಸನೆ ಕಾಂತಮಲೆ ವಾಸನೆ ಓಂ ಸ್ವಾಮಿಯೇ ಪಂಪಾ ಸ್ನಾನವೇ ಪಂಪಾ ಕೊಳವೇ ಪಂಪಾ ತೀರ್ಥವೇ ಕನ್ನಿಮಲೆ ಗಣಪತಿ ಭಗವಾನೇ ಶರಣಗುತ್ತಿ ಆಲೆ ಹದಿನೆಂಟು ಮೆಟ್ಟಲ ಒಡೆಯಾನೇ ಓಂ ಸ್ವಾಮಿಯೇ ಮಾಳಪುರದಮ್ಮ ತಾಯಿ ದೇವಿಯೇ ಓಂ ಸ್ವಾಮಿಯೇ ಗುರುವಿನ ಗುರುವೇ ಗುರುವಾಯೂರಪ್ಪನೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಸುಬ್ರಹ್ಮಣ್ಯ ಸೋದರನೇ ಓಂ ಸ್ವಾಮಿಯೇ ಮಂಜುನಾಥ ಸ್ವಾಮಿಯೇ ಓಂ ಸ್ವಾಮಿಯೇ ಇರುಮುಡಿ ಓಂ ಸ್ವಾಮಿಯೇ ಗುರುವಿನ ಗುರುವೇ ಗುರುವಾಯೂರಪ್ಪನೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ.
ಇನ್ನು ದೇವಸ್ಥಾನದಿಂದ ಬಂದಾದಮೇಲೆ ಕಾರ್ಗೆಲ್ಲ ಲಗೇಜು ಇರುಮುಡಿ ಎಲ್ಲ ಇಟ್ಟು ಕಾರ್ಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಎಲ್ಲ ಕಳ್ಸೋಕ್ಕೆ ಬಂದಿರ್ತಾರಲ್ಲ. ನಮ್ಮ ಮನೇಲಿ ಈ ಸಲ ಯಾರೂ ಬರೋಕ್ಕಾಗಲಿಲ್ಲ, ಇನ್ನು ನಮ್ಮ ಅತ್ತೆಗೂ ಬರೋಕ್ಕಾಗಲಿಲ್ಲ, ಒಂದೇ ಅಲ್ವಾ. ಇನ್ನು ನಮ್ಮಮ್ಮನೂ ತಂಗಿ ಪಾಪು ಇದೆಯಲ್ಲ <laughs> ಬರೋಕ್ಕಾಗಲಿಲ್ಲ. ನಾವು ಇದು ಮುಗಿಸ್ಕೊಂಡು ಮನೆಗೂ ಹೋಗೋಕ್ಕಾಗಲ್ಲ, ಟೂರ್ನಮೆಂಟ್ ಇದೆ ಅಲ್ಲಿಗೆ ಹೋಗಬೇಕಿತ್ತು. ನೋಡೋಣ ನೆಕ್ಸ್ಟ್ ಟೈಮ್ ಹೋದಾಗ ಎಲ್ಲರನ್ನೂ ಕರಿಬೇಕು ಅಂದ್ಕೊಂಡಿದ್ದೀನಿ. ಇವರು ಹೊರಟರು. ನಾವು ಇವರನ್ನೆಲ್ಲ ಕಳ್ಸಾದ್ಮೇಲೆ ಡೈರೆಕ್ಟು ಟೈಮ್ ಆಗೋಗಿತ್ತು, ಹತ್ತುವರೆ ಹನ್ನೊಂದು ಗಂಟೆ ಏನೋ ಆಗೋಗಿತ್ತು. ಇವಾಗ ಪೀಣ್ಯದ ಹತ್ರ ಇರೋದು ಅವ್ರಿಗೆ ಟೂರ್ನಮೆಂಟು. ಯಾವತ್ತೂ ಈ ಥರ ಒಬ್ಬೊಬ್ಬನ್ನೇ ಕಳಿಸಿರ್ಲಿಲ್ಲ. ಫ್ರೆಂಡ್ ಕರ್ಕೊಂಡೋಗಿದ್ದಾರೆ, ಹೇಳಿದ ತಕ್ಷಣ ಬಿಡಿ ನಾನು ಕರ್ಕೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ನಾವು ಗೂಗಲ್ ಮ್ಯಾಪ್, ನನಗೆ ರೋಡ್ ಬೇರೆ ಗೊತ್ತಿಲ್ಲ, ಗೂಗಲ್ ಮ್ಯಾಪ್ ಹಾಕೊಂಡು ಹೋದೆ. ಮೇಯ್ನ್ ರೋಡಲ್ಲೇ ಇರೋದನ್ನ ಎಲ್ಲ ಗಲ್ಲಿ ಗಲ್ಲಿ ಸುತ್ಕೊಂಡು ಸುತ್ಕೊಂಡು ಲಾಸ್ಟಿಗೆ ಎಲ್ಲಿ ನಾನೇ ತಪ್ಪಿಸ್ಕೊಬಿಟ್ಟಿದ್ದೀನಿ ಅನ್ನಿಸ್ಬಿಟ್ಟಿತ್ತು. ಅದು ಎಲ್ಲೋ ಒಂದು ಕ್ಷಣ ಭಯ ಆದಂಗೆ ಆಯಿತು, ಅಯ್ಯಪ್ಪ ಏನು ಇಲ್ಲೇ ಒಂದು ತ್ರೀ ಮಿನಿಟ್ಸು ಫೋರ್ ಮಿನಿಟ್ಸ್ ಅಂತ ಸಿಗ್ತಿದೆ, ಆದರೆ ನನಗೆ ಎಲ್ಲಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಫೈನಲಿ ಹುಡಿಕೊಂಡು ಹುಡಿಕೊಂಡು ಹೋಗಿ ಸೇರಿದ್ವಿ. ಇಲ್ಲಿ ಪ್ರಾ ಅವ್ರ ಸಾರು ಪ್ರಾಕ್ಟೀಸ್ ಕೊಡ್ತಾಯಿದ್ರು. ಹಂಗಂದರೆ ಸಿಕ್ಸ್ ಓ ಕ್ಲಾಕಿಗೆ ಬಂದು ಕಟ ಇರುತ್ತಲ್ಲ ಅದು ಎಲ್ಲ ಮುಗಿಸ್ಕೊಂಡು ಹೋಗಿದ್ರೆ, ಇವ್ರದ್ದು ಇದಕ್ಕೇನೋ ಹೇಳ್ತಾರಪ್ಪ, ಬಾಕ್ಸಿಂಗ್ ಏನೋ ಏನೋ ಒಂದು ಇನ್ನೊಂದು ಹೆಸ್ರು ಹೇಳ್ತಾರೆ, ನಂಗೆ ಗೊತ್ತಿಲ್ಲ, ಅದನ್ನು ಪ್ರಾಕ್ಟೀಸ್ ಕೊಡ್ತಾಯಿದ್ರು. ಪಾಪ ಆರು ಗಂಟೆಯಿಂದ ಏನೂ ತಿಂದಲೇ ಬಂದಿತ್ತು. ಆಮೇಲೆ ಹೋದ ತಕ್ಷಣ ಒನ್ ಓ ಕ್ಲಾಕ್ ಏನೋ ಆಗಿತ್ತು ಲಂಚ್ಗೆ ಅಂತೇಳಿ ಬಿಟ್ಟಿದ್ರು.
Start.
നിക്ക് അബി വരട്ടെ. കഴിക്കാൻ വിളിക്കുമ്പോഴൊക്കെ ഓടണം.
One thing I'll tell you, listen. Before they punch, you kick after means there'll be no point. You have to be fast stand. Got it? Start.
എന്ത്? ആ, I'll send my
Try with your legs. Changing legs. Start.
തിരിച്ചു കൊടുത്തില്ല. നിന്നെ വിളിക്കണ്ടെന്ന് പറഞ്ഞാൽ നിനക്കുണ്ടെന്ന്.
ಆಮೇಲೆ ಇಲ್ಲಿ ಲಂಚ್ನ ಪ್ರೊವೈಡ್ ಮಾಡಿದರು. ಪಲಾವ್ ಪಲಾವ್ ಏನೋ ಕೊಡ್ತಾಯಿದ್ರು ಮಕ್ಕಳಿಗೆಲ್ಲನೂ. ಒನ್ ಓ ಕ್ಲಾಕ್ ಆಗಿತ್ತಲ್ಲ, ಮಕ್ಕಳು ಇಲ್ಲಿ ಸಿಕ್ಸ್ ಓ ಕ್ಲಾಕಿಗೆ ಬಂದಿದ್ದರು. ಒನ್ ಓ ಕ್ಲಾಕಿಗೆ ಎಲ್ಲ ಲಂಚ್ ಬ್ರೇಕ್ ಅಂತ ಹೇಳ್ಬಿಟ್ಟು ಲಂಚ್ ತಿನ್ನಿ ಆಮೇಲೆ ಸ್ಟಾರ್ಟ್ ಆಗುತ್ತೆ ನಿಮ್ಮದು ಅಂತ ಹೇಳಿ. ಅದಕ್ಕೆ ಇವರಿಬ್ಬರು ಇಬ್ಬರು ಏನೂ ತಿಂದೇ ಇಲ್ಲ. ಸಿಕ್ಸ್ ಅವರು ಫೈವ್ ತರ್ಟಿಗೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ್ದು, ಫೈವ್ ತರ್ಟಿಗೆ ಎದ್ದಿದ್ದು. ಇಬ್ಬರು ತಿಂದ್ಬಿಟ್ಟು ಇವಾಗೆಲ್ಲ ಆಟ ಆಡ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಕರಿತೀವಿ ಅಂದಿದ್ದರು. ಇಲ್ಲಿ ಎಲ್ಲರನ್ನೂ ಹಂಗನೆ ತೂಕ ಹಾಕ್ಬಿಟ್ಟು ಒಂದು ಬ್ಯಾಚ್ ಬ್ಯಾಚ್ ಮಾಡ್ತಾಯಿದ್ದೀರಿ. ಟ್ವೆಂಟಿ ಫ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಒಂದು ಬ್ಯಾಚು, ವೆಯ್ಟ್ ಇರೋರು ಆ ಥರ ಒಂದೊಂದು ಬ್ಯಾಚು, ಟ್ವೆಂಟಿ ಫೈವಿಂದ ತರ್ಟಿ ಕೆ ಜಿ ಇರೋರು ಒಂದು ಬ್ಯಾಚು, ಆ ಥರ ಮಾಡಿ ನಿಲ್ಲಿಸಿದ್ದಾರೆ. ಇದು ಚೆನ್ನಾಗಿತ್ತು, ಆ ಥರ ಇದ್ದಿದ್ದು. ಇಲ್ಲಾಂದರೆ ಕೆಲವ್ರು ದೊಡ್ಡವ್ರನ್ನ ಇಲ್ಲಾಂದರೆ ಚಿಕ್ಕ ಮಕ್ಕಳನ್ನ ಹಾಕಿ ಮಾಡ್ತಾರೆ. ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ಒಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. Thank you for watching.